ಸಾಕು ಸಾಕು, ಜಾಸ್ತಿ ಆಗ್ತದೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗಿದ್ದು ಕೆಲವೆಲ್ಲ ಕೆಲಸ ಆಯಿತು, ಹಾಗೆ ಅನ್ನ ಕೂಡ ಆಯಿತು, ಪದಾರ್ಥ ಕೂಡ ಇವಾಗ ಆಗ್ತಾ ಇದೆ. ಹಾಗೆ ಅದರ ಜೊತೆಗೇನೆ ನಾನಿವತ್ತು ನ್ಯೂರಿಯೋವನ್ನು ಮಾಡ್ತೇನೆ. ಇನ್ನು ಕ್ರಿಸ್ಮಸ್ಸಿಗೆ ನಾಳೆದು ಒಂದು ದಿವಸ ಮಾತ್ರ ಇರೋದು, ಬುಧವಾರ ಕ್ರಿಸ್ಮಸ್. ಹಾಗಾಗಿ ಇವತ್ತು ಸ್ವಲ್ಪ ಕುಸ್ವಾರು ಮಾಡೋಣ ಅಂತೇಳಿ ಇವಾಗ ರೆಡಿ ಮಾಡ್ತಾ ಇದ್ದೇನೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿ ಸಲ ನ್ಯೂರಿಯೋವನ್ನು ನಾನು ಗೋಧಿ ಹಿಟ್ಟಿನಿಂದಲೇ ಮಾಡೋದು ಅಲ್ಲ, ಸ್ವಲ್ಪ ಮೈದಾ ತಂದಿದ್ದೇನೆ. ಹಾಗೆ ಮೈದಾದಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಮೈದಾದಿಂದ ಮಾಡಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತದೆ, ಗೋಧಿ ಹಿಟ್ಟಿನಿಂದ ಮಾಡಿದರೆ ತುಂಬ ಟೇಸ್ಟ್ ಆಗಿರ್ತದೆ. ಆದರೆ ಪ್ರಾಬ್ಲಮ್ ಏನಂದರೆ ಎರಡು ದಿವಸದಲ್ಲಿ ಅದು ಸ್ವಲ್ಪ ಕ್ರಿಸ್ಪಿನೆಸ್ ಕಳೆದುಕೊಳ್ತದೆ, ಮತ್ತು ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಆಗ್ತದೆ. ಮೈದಾ ಹಿಟ್ಟಲ್ಲಿ ಮಾಡಿದರೆ ಕ್ರಿಸ್ಪಿಯಾಗಿರ್ತದೆ. ಹಾಗಾಗಿ ಈ ಸಲ ಮೈದಾ ಹಿಟ್ಟಿನಿಂದ ನಾನು ನ್ಯೂರೋವನ್ನು ಮಾಡ್ತೇನೆ. ಬನ್ನಿ ಇವಾಗ ಅದರ ಇವತ್ತರ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಮೇಲಿಂದ ಮೇಲೆ ನಾನು ನಿಮಗೆ ತೋರಿಸ್ತೇನೆ. ಸ್ವಲ್ಪ ಕುಸ್ವಾರು ಮಾಡ್ತೇನೆ, ಯಾಕೆಂದರೆ ನಮಗೆ ನೇಬರ್ ಮನೆಯವರಿಗೆಲ್ಲ ಸ್ವಲ್ಪ ಹಂಚಲಿಕ್ಕಿದೆ, ಹಾಗಾಗಿ ಮಾಡೋದು. ಎಲ್ಲವನ್ನು ಶಾಪಿನಿಂದ ತರಲಿಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗ್ತದಲ್ವ, ಹಾಗೆ ಸ್ವಲ್ಪ ಮಾಡಿದರೆ ಒಳ್ಳೇದು ಅಂತೇಳಿ ಮಾಡೋದು. ಈ ಸಲ ಏನು ಮಾಡಲಿಕ್ಕೂ ಇಂಟ್ರೆಸ್ಟ್ ಇಲ್ಲ, ಸ್ವಲ್ಪ ಯಾಕೋ ಬೇಜಾರಾಗ್ತಾ ಇದೆ ಇದನ್ನೆಲ್ಲ ಮಾಡುವಾಗ. ಯಾಕೆಂದರೆ ಪ್ರತಿ ವರ್ಷ ಅತ್ತೆಯವರ ಜೊತೆಗಿದ್ದು ನಾವು ಈ ಕುಸ್ವಾರನ್ನೆಲ್ಲ ಮಾಡ್ತಿದ್ದೆವು. ಅವರು ಕೂಡ ಬಂದು ಅವರ ಕೈಯಲ್ಲಾದ ಸಹಾಯವನ್ನು ನಮಗೆ ಮಾಡ್ತಿದ್ರು. ಹಾಗೆ ಈ ಸಲ ಏನಾದರೂ ಮಾಡಲಿಕ್ಕೆ ಹೋದರೆ ಅವರದ್ದೇ ನೆನಪಾಗ್ತದೆ, ಹಾಗಾಗಿ ಜಾಸ್ತಿ ಮಾಡಲಿಕ್ಕೂ ಹೋಗುದಿಲ್ಲ. ಹಾಗೆ ನೇಬರ್ ಮನೆಯವರು ನಮಗೆ ಬಹಳ ಮುಖ್ಯ ಅಲ್ವಾ, ಅವರಿಗೋಸ್ಕರನೇ ಸ್ವಲ್ಪ ಮಾಡೋದು. ಹಾಗೇನೆ ಪ್ರತಿ ವರ್ಷ ನಾವು ನೇಬರ್ ಮನೆಯವರಿಗೆಲ್ಲ ಕುಸ್ವಾರನ್ನು ಹಂಚಿ ಒಬ್ರಿಗೊಬ್ರು ನಾವು ಸಂತೋಷದಿಂದ ಈ ಹಬ್ಬವನ್ನು ಆಚರಿಸ್ತೇವೆ. ಹಾಗಾಗಿ ಸ್ವಲ್ಪ ಕುಸ್ವಾರು ಮಾಡೋದು. ಬನ್ನಿ ಇವಾಗ ಇದನ್ನು ಸ್ಟಾರ್ಟ್ ಮಾಡೋಣ. ಸ್ವಲ್ಪ ನೀರು ಹಾಗೂ ಸಕ್ಕರೆ, ಉಪ್ಪು ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದಕ್ಕೆ ಮೈದಾ ಹುಡಿಯನ್ನು ಹಾಕ್ತೇನೆ. ಇವಾಗ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಮಿಕ್ಸ್ ಮಾಡೋದಂದರೆ ತುಂಬ ದೊಡ್ಡ ಒಂದು ಕಷ್ಟ, ಸ್ವಲ್ಪ ಅಂಟಂಟಾಗಿರ್ತದೆ ಅಲ್ವಾ. ಹಾಗೆ ಹಾಗೇನೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ತಾ ಇದನ್ನು ನಾನಿವಾಗ ರೆಡಿ ಮಾಡ್ತಾ ಇದ್ದೇನೆ. ಇವಾಗ ನೋಡಿ ಹಿಟ್ಟು ರೆಡಿ ಮಾಡಿ ಆಯಿತು. ಇನ್ನು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡ್ತೇನೆ. ಅಷ್ಟರೊಳಗೆ ಹೂರಣವನ್ನೆಲ್ಲ ರೆಡಿ ಮಾಡ್ತೇನೆ. ಇದಕ್ಕೆ ನಾನು ಸ್ವಲ್ಪ ಸಪುರ ರವನ್ನು ಕೂಡ ಹಾಕಿದ್ದೇನೆ, ಸ್ವಲ್ಪ ಕ್ರಿಸ್ಪಿನೆಸ್ಗೋಸ್ಕರ. ಹಾಗೆ ಇದು ಸ್ವಲ್ಪ ಹೊತ್ತು ಇವಾಗ ಈ ಥರ ರೆಸ್ಟ್ ಮಾಡಲಿಕ್ಕೆ ಇಡ್ತೇನೆ. ಅಷ್ಟಾಗುವಾಗ ರವೆ ಕೂಡ ಚೆನ್ನಾಗಿ ನೆಂದು ಚೆನ್ನಾಗಿ ಆಗ್ತದೆ. ಮತ್ತೆ ಒಂದು ವೇಳೆ ದಪ್ಪ ಅಂತ ಅನಿಸಿದರೆ ಮತ್ತೆ ನಾನು ಸ್ವಲ್ಪ ನಾದಿಕೊಳ್ತೇನೆ. ಕಾಯಿ ತುರಿಯನ್ನೆಲ್ಲ ರೆಡಿ ಮಾಡಿದೆ, ತುರಿದು ತಗೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ನಾನು ಇದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡೋದು, ಸಕ್ಕರೆಯನ್ನಲ್ಲ. ಸಕ್ಕರೆಯನ್ನು ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಾಗ್ತದೆ. ಆದರೆ ಸಕ್ಕರೆ ಯೂಸ್ ಮಾಡೋದು ಬೇಡ ಅಂತೇಳಿ ನಾನಿಲ್ಲಿ ಬೆಲ್ಲವನ್ನು ಹಾಕಿ ಇದನ್ನು ಮಾಡ್ತಿರೋದು. ನಾವು ಜಾಸ್ತಿ ಮಾಡದ ಕಾರಣ ಬೆಲ್ಲ ಹಾಕಿದರೆ ಪರವಾಗಿಲ್ಲ, ಎರಡು ಮೂರು ದಿವಸದಲ್ಲಿ ಖಾಲಿ ಆಗ್ತದೆ, ಏನಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಬೆಲ್ಲ ಹಾಕಿ ಇದನ್ನು ಮಾಡ್ತಾ ಇದ್ದೇನೆ. ಇವಾಗ ಇದನ್ನು ಸ್ವಲ್ಪ ನಾನು ಫ್ರೈ ಮಾಡಿಕೊಳ್ತೇನೆ.
ಮೊದಲಿಗೆ ಇಲ್ಲಿ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿದ್ದೇನೆ. ಇದನ್ನು ಸ್ವಲ್ಪ ಇವಾಗ ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಇದು ಸಾಕು ಫ್ರೈ ಆದ್ದು ಚಟ್ಪಟ ಅಂತ ಆಗ್ತಾ ಇದೆ ನೋಡಿ. ನೋಡಿ, ಇದನ್ನು ಇವಾಗ ತೆಗಿತೇನೆ. ನೋಡಿ, ಫ್ರೈ ಆಯಿತು. ಅದೇ ರೀತಿ ಕಲರ್ ಕೂಡ ಚೇಂಜ್ ಆಯಿತು. ಇದನ್ನು ತೆಗಿತೇನೆ. ಇನ್ನು ಕಾಯಿ ತುರಿಯನ್ನು ಫ್ರೈ ಮಾಡ್ತೇನೆ. ಸ್ವಲ್ಪ ಸ್ವಲ್ಪ ಹಾಕಿ, ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ, ಸ್ವಲ್ಪ ಹಸಿ ಇರೋದು ಹೋದರೆ ಸಾಕು. ನಾವು ಸ್ವಲ್ಪ ಮಾಡೋದಾದರೆ, ಇವತ್ತೇ ಮುಗಿಯೋದಾದರೆ ಇದನ್ನೆಲ್ಲ ಫ್ರೈ ಮಾಡಬೇಕು ಅಂತಿಲ್ಲ, ಹೀಗೇ ನಾವು ಮಾಡ್ಬೋದು. ಎಳ್ಳು ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ಆಯಿತು, ಕಾಯಿ ತುರಿಯನ್ನೆಲ್ಲ ಫ್ರೈ ಮಾಡಬೇಕು ಅಂತಿಲ್ಲ. ಇವಾಗ ಸ್ವಲ್ಪ ಎರಡು ಮೂರು ದಿವಸ ಉಳಿತದಲ್ವ, ಹಾಗಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡಿ ಮಾಡೋದು. ಹಾಗೆ ನಾನು ಪ್ರತಿ ವರ್ಷ ಮಾಡೋದಾದರೂ ಕೂಡ ಗೋಧಿ ಹಿಟ್ಟಿನಿಂದಲೇ ಮಾಡೋದು, ಈ ಸಲ ಮಾತ್ರ ಮೈದಾ ಹಿಟ್ಟಿನಿಂದ ಮಾಡೋದು, ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ. ನೋಡಿ, ಈ ಥರ ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ನೋಡಿ, ಇವಾಗ ಸ್ವಲ್ಪ ಹಸಿ ಹಸಿಯಾಗಿರುವುದೆಲ್ಲ ಹೋಯಿತು ನೋಡಿ, ಇದು ಸಾಕು. ಇನ್ನಿದನ್ನು ತೆಗಿತೇನೆ. ಹಾಗೆಯೇ ಸ್ವಲ್ಪ ಫ್ರೈ ಮಾಡಿದರೆ ಒಳ್ಳೆ ಪರಿಮಳ ಕೂಡ ಬರ್ತದೆ. ಹಾಗೆ ಇದು ಸಾಕು. ಇವಾಗ ಉಳಿದ ಕಾಯಿ ತುರಿಯನ್ನು ಕೂಡ ಬೇಗನೆ ಫ್ರೈ ಮಾಡ್ತೇನೆ. ನೋಡಿ, ಕಾಯಿ ತುರಿಯನ್ನು ಈ ಥರ ಫ್ರೈ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದಕ್ಕೆ ಏಲಕ್ಕಿ ಹುಡಿಯನ್ನು ಹಾಕ್ತೇನೆ. ಬೆಲ್ಲವನ್ನು ತುರಿದು ಹಾಕಬೇಕು. ಇನ್ನು ಬೆಲ್ಲವನ್ನು ತುರಿದು ಅದನ್ನು ಕೂಡ ರೆಡಿ ಮಾಡ್ತೇನೆ. ಮತ್ತು ಹೂರಣವನ್ನು ತುಂಬಿಸಲಿಕ್ಕೆ ಆಗುವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹೂರಣವನ್ನು ತುಂಬಿಸುವುದು. ಇವಾಗ ಬೆಲ್ಲವನ್ನು ಕೂಡ ತುರಿದು ರೆಡಿ ಮಾಡಿದ್ದೇನೆ. ಇವಾಗ ಎಲ್ಲವನ್ನು ರೆಡಿ ಮಾಡಿ ಆಯಿತು. ಆದರೆ ಇವಾಗ ನಾನು ನಿವ್ರೆ ಮಾಡಲಿಕ್ಕೆ ಹೋದರೆ ಊಟಕ್ಕೆ ಲೇಟ್ ಆಗ್ತದೆ. ಹಾಗಾಗಿ ಮೊದಲು ಇವಾಗ ಊಟ ಮಾಡೋದು. ಊಟ ಮಾಡಿ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮಾಡೋದು. ಇವಾಗ ಹನ್ನೆರಡುವರೆ ಕಳೀತು, ಹಾಗೆ ಊಟ ಮಾಡ್ತೇವೆ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಇದನ್ನು ಕೆಲಸ ಮಾಡೋದು. ಇದು ಇನ್ನೂ ಮತ್ತೆ ಜಾಸ್ತಿ ಟೈಮ್ ಬೇಕಾಗ್ತದೆ. ಹಾಗಾಗಿ ಇವಾಗ ಮಾಡಲಿಕ್ಕೆ ಹೋದರೆ ಊಟ ಮಾಡಲಿಕ್ಕೆ ಮತ್ತೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ಮೊದಲಿಗೆ ಇವಾಗ ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಗಂಟೆ ಒಂದೂವರೆ ಆಯಿತು. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಮತ್ತೆ ಕಿಚನಿಗೆ ಬಂದಿದ್ದೇನೆ. ಇನ್ನು ಬೇಗನೆ ನ್ಯೂರಿಯವನ್ನು ಒಂದು ಮಾಡೋಣ ಅಂತೇಳಿ. ಹಾಗೆ ಇವಾಗ ಬೇಗನೆ ಇದನ್ನು ಲಟ್ಟಿಸಿ ಸಣ್ಣ ಸಣ್ಣ ಪೂರಿಯಾಗಿ ಮಾಡಿ ರೆಡಿ ಮಾಡ್ತೇನೆ. ಹಿಟ್ಟು ಮಾಡಿಟ್ಟು ಸ್ವಲ್ಪ ಹೊತ್ತಾಯಿತು. ಇನ್ನು ಸ್ವಲ್ಪ ಇದನ್ನು ನಾದಿಕೊಳ್ತೇನೆ. ನಾದಿಕೊಂಡಾದ್ಮೇಲೆ ಮತ್ತೆ ಲಟ್ಟಿಸುವುದು. ಈ ನ್ಯೂರವನ್ನು ಮಾಡಲಿಕ್ಕೆ ಈ ಥರದ ಒಂದು ಮೋಲ್ಡ್ ಬೇಕು ನೋಡಿ. ಇದನ್ನು ಇವಾಗ ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಇನ್ನು ಬೇಗ ಬೇಗನೆ ಪೂರಿಯನ್ನು ಮಾಡ್ತೇನೆ. ಅದೇ ರೀತಿ ಹೂರಣವನ್ನು ಕೂಡ ಮಿಕ್ಸ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಇವಾಗ ಹೂರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ತಗೊಂಡೆ.
ನೋಡಿ, ತುಂಬ ದಪ್ಪನೂ ಅಲ್ಲ, ತುಂಬ ತೆಳು ಅಲ್ಲ, ಆ ಥರದ ಒಂದು ಪೂರಿಯನ್ನು ರೆಡಿ ಮಾಡಿದ್ದೇನೆ. ನಂತರ ಈ ಪೂರಿಯನ್ನು ಈ ಮೋಲ್ಡಿನೊಳಗೆ ಇಡಬೇಕು. ಮೋಲ್ಡಿನೊಳಗಿಟ್ಟು ನಮಗೆ ಎಷ್ಟು ಅದರಲ್ಲಿ ಹೂರಣ ತುಂಬಿಸಲಿಕ್ಕಾಗ್ತದೆ ಅಷ್ಟು ತುಂಬಿಸಿದರೆ ಆಯಿತು. ಆಮೇಲೆ ಇಲ್ಲಿ ಸೈಡಿಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು, ಇಲ್ಲಂದರೆ ಅದು ಚೆನ್ನಾಗಿ ಅಂಟುವುದಿಲ್ಲ. ಸ್ವಲ್ಪ ನೀರನ್ನು ತಾಗಿಸಿ ಆಮೇಲೆ ಈ ಥರ ಫೋಲ್ಡ್ ಮಾಡಿ ಪ್ರೆಸ್ ಮಾಡಿದರೆ ಆಯಿತು. ಪ್ರೆಸ್ ಮಾಡಿ ಉಳಿದ ಈ ಹಿಟ್ಟನ್ನು ತೆಗೆಯುವುದು. ಇವಾಗ ನೋಡಿ, ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ಯಾವ ಥರ ಬಂದಿದೆ ಅಂತೇಳಿ. ಹಾಗೆಯೇ ತೆಗೀಲಿಕ್ಕೆ ಕೂಡ ನೋಡಿ ಎಷ್ಟು ಈಸಿಯಾಗಿ ಬಂತು. ಇವಾಗ ಉಳಿದದನ್ನು ಕೂಡ ನಾನು ಬೇಗ ಬೇಗನೆ ಮಾಡಿ ಮುಗಿಸ್ತೇನೆ, ಮತ್ತೆ ಫ್ರೈ ಮಾಡೋದು. ನೋಡಿ, ಇನ್ನು ಜಾನ್ ಬಂದರು, ಇನ್ನು ಫಾಸ್ಟ್ ಆಗ್ತದೆ ಕೆಲಸ. ಇದರಲ್ಲಿ ಹಾಕಿ ಕೊಡ್ತೇನೆ, ಮತ್ತೆ ಉಳಿದ ಕೆಲಸ ಅವರಿಗೆ. ಒಂದು ಸ್ಪೂನ್ ಹಾಕಿ, ಮತ್ತು ನೀರು ಹಾಕಿ ಸೈಡಿಗೆ
ಸ್ಪೂನ್ ಹಿಡಿಯೋದಿಲ್ಲ ಇದರಲ್ಲಿ.
ಸ್ಪೂನ್ನ ಹೂರಣ ಹಾಕಿ. ಹಾಂ, ಅಷ್ಟು ಸಾಕು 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 ಸಾಕು, ಜಾಸ್ತಿ ಆಗ್ತದೆ.
ಇದು ಓಪನ್ ಆಗುದಿಲ್ಲ.
ನೋಡಿ, ಚೆಂದಾಯಿತು.
ಎಂತ ಅಂದ, ಎಂಥ ಚಂದ. ಸ್ವಲ್ಪ ಈ ಕಡೆ ಹಾಕಬೇಕು. ಅಷ್ಟು ಹೊರಗೆ ಹಾಕಿದ್ರೆ ಅದು ಇನ್ನೊಂದು ಚಿಕ್ಕದಾಗ್ತದೆ.
ಚಿಕ್ಕದಾಗೋದಿಲ್ಲ, ಅದು ಮಧ್ಯದಲ್ಲಿ ಎಳ್ಕೊಳ್ಳಿ. ಹಾಂ, ಅದು ಕರೆಕ್ಟ್ ಆಯ್ತು ನೋಡಿ. ತಿನ್ನಲಿಕ್ಕೆ ಎಷ್ಟು ಒಳ್ಳೆಯದಾಗ್ತದೆ ಅಲ್ವಾ?
ಹೌದು.
ಮಾಡ ಮಾಡೋದು ಕಷ್ಟದ ಕೆಲಸ. ಬೇಗನೆ ಮುಗಿಯುವ ಕುಸ್ವಾರ ಅಂದರೆ ಇದೆ. ಹ್ಞೂ ಹ್ಞೂ.
ಇಷ್ಟು ಹಿಟ್ಟು ಉಳಿಯಿತು, ಹಾಗೆ ಹೂರಣ ಕೂಡ ಖಾಲಿ ಆಯಿತು. ಹೂರಣ ಖಾಲಿ ಆದ ಕಾರಣ ಇಷ್ಟು ಹಿಟ್ಟು ಉಳಿಯಿತು. ಇದನ್ನಿನ್ನು ತುಕುಡಿ ಮಾಡೋದು. ನೋಡಿ, ಉಳಿದ ಹಿಟ್ಟಿನಿಂದ ಈ ಥರ ತುಕ್ಕುಡಿಯನ್ನು ರೆಡಿ ಮಾಡಿ ತಗೊಂಡಿದ್ದೇನೆ. ಇನ್ನು ಬೇಗನೆ ನಾನು ಒಲೆಗೆ ಬೆಂಕಿ ಮಾಡ್ತೇನೆ. ಒಲೆಗೆ ಬೆಂಕಿ ಮಾಡಿ ನಾನು ಹೊರಗಡೆನೆ ಫ್ರೈ ಮಾಡ್ತೇನೆ. ಹೊರಗಡೆ ಒಳ್ಳೆ ಗಾಳಿ ಕೂಡ ಇದೆ, ಇಲ್ಲಿ ಸ್ವಲ್ಪ ಸೆಕೆ ಆಗ್ತದೆ, ಹಾಗೆ ಹೊರಗಡೆ ಫ್ರೈ ಮಾಡ್ತೇನೆ. ಎಲ್ಲವನ್ನು ಇವಾಗ ರೆಡಿ ಮಾಡಿ ಈ ಥರ ಪೇಪರಲ್ಲಿ ಹಾಗೂ ಟ್ರೇಯಲ್ಲಿ ಇಟ್ಟಿದ್ದೇನೆ. ಇಷ್ಟು ಇದೆ ಫ್ರೈ ಮಾಡಲಿಕ್ಕೆ, ಬೇಗನೆ ಫ್ರೈ ಮಾಡ್ತೇನೆ. ಈ ಎಣ್ಣೆ ಬಿಸಿ ಆಯಿತು. ಆರು ಹಾಕಿದೆ. ಸ್ವಲ್ಪ ನಿಧಾನವಾಗಿ ಫ್ರೈ ಆಗಲಿ, ಜಾಸ್ತಿ ಬೆಂಕಿ ಮಾಡಲಿಲ್ಲ. ಟರ್ನ್ ಮಾಡಿ ಹಾಕ್ತೇನೆ. ಎಷ್ಟು ಫ್ರೈ ಮಾಡಿ ಆಯಿತು. ಇನ್ನೂ ಒಂದು ತ್ರೀ ಟೈಮ್ಸ್ ಫ್ರೈ ಮಾಡಲಿಕ್ಕಿದೆ. ಇವಾಗ ನೋಡಿ, ಎಲ್ಲವನ್ನು ಫ್ರೈ ಮಾಡಿ ಆಯಿತು. ಹಾಗೆ ಇನ್ನು ನಾನು ಟೀ ಮಾಡ್ತೇನೆ. ಒಂದು ಕಾಲು ಗಂಟೆ ಹಿಡಿಯಿತು ನನಗೆ ಇಷ್ಟು ಫ್ರೈ ಮಾಡಲಿಕ್ಕೆ, ನಿಧಾನವಾಗಿ ಫ್ರೈ ಮಾಡಿದ್ದು. ಹಾಗೆ ಇವಾಗ ಫ್ರೈ ಮಾಡಿ ಆಯಿತು, ಇನ್ನು ಟೀ ಮಾಡ್ತೇನೆ. ಮೈದಾ ಹುಡಿಯಲ್ಲಿ ಮಾಡಿದರೆ ಕ್ರಿಸ್ಪಿಯಾಗಿ ಬರ್ತದೆ, ಆದರೆ ಗೋಧಿ ಹುಡಿಯಲ್ಲಿ ಮಾಡಿದರೆ ಕ್ರಿಸ್ಪಿ ಆಗ್ತದೆ ಒಂದು ದಿವಸ ಮಾತ್ರ, ಎರಡನೇ ದಿವಸಕ್ಕೆ ಅದರ ಕ್ರಿಸ್ಪಿನೆಸ್ ಹೋಗ್ತದೆ. ಹಾಗಾಗಿ ಈ ಸಲ ಮೈದಾದಲ್ಲಿ ಮಾಡಿದ್ದು. ಟೀ ಇವಾಗ ಟೀ ಕೂಡ ರೆಡಿ ಆಯಿತು. ಅದೇ ರೀತಿ ಇದರ ಟೇಸ್ಟನ್ನು ಕೂಡ ನೋಡ್ತೇವೆ. ಇವತ್ತಿನ ವಿಡಿಯೋದಲ್ಲಿ ಮೊನ್ನೆ ಮಾಡಿದ ಕೆಲವು ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ.
ಓಕೆ ಮಾಡಿ.
ಇದರಲ್ಲಿ ಇಲ್ಲ.
ಇವಾಗ ನಾವು ಸಿಟಿ ಸೆಂಟ್ರಿಗೆ ಬಂದಿದ್ದೇವೆ. ಸಂತಾ ಕ್ಲೋಸನ್ನು ಮಾಡಿಸಿಟ್ಟಿದ್ದಾರೆ. ಇದು ಫುಲ್ ಏರ್ ಬಲೂನ್. ಬನ್ನಿ, ಇವಾಗ ಸಿಟಿ ಸೆಂಟರ್ನ ಒಳಗೆ ಹೋಗಿ ನೋಡ್ಕೊಂಡು ಬರೋಣ ಏನೆಲ್ಲ ಇದೆ ಅಂತೇಳಿ. ನೋಡಿ, ಸಿಟಿ ಸೆಂಟರ್ನ ಎಂಟ್ರೆನ್ಸ್ ಈ ಥರ ಲೈಟಿಂಗ್ಸ್ ಮಾಡಿದ್ದಾರೆ.
ಅವರು
ಈ ಕ್ರಿಸ್ಮಸ್ ಟ್ರೀ ನೋಡಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.